ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಬಿಳಿ ಶಿವಾಲಯ ಶ್ರೀ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಸಮಿತಿಯಿಂದ ಧರ್ಮಸ್ಥಳಕ್ಕೆ ಹದಿಮೂರನೇ ವರ್ಷದ ಪಾದಯಾತ್ರೆ. ಬೆಂಗಳೂರಿನ ಬಿಳಿ ಶಿವಾಲಯ ಶ್ರೀ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದ ಹದಿಮೂರನೇ ವರ್ಷದ ಧರ್ಮಸ್ಥಳ ಪಾದಯಾತ್ರೆಯಲ್ಲಿ ಈ ವರ್ಷವೂ ಚಿಂತಾಮಣಿ ನಗರದ ಹಲವಾರು ಭಕ್ತರು ಭಾಗವಹಿಸಿ ಪಾದಯಾತ್ರೆ ಕೈಗೊಂಡಿದ್ದಾರೆ. ಫೆಬ್ರವರಿ ಇಪ್ಪತ್ತ್ಮೂರರಂದು ಶನಿವಾರ ಬೆಂಗಳೂರಿನ ಬಿಳಿ ಶಿವಾಲಯ ದೇವಾಲಯದಿಂದ ಹೊರಟ ತಂಡ ಮಾರ್ಚ್ ನಾಲ್ಕರಂದು ಎಲ್ಲ ಯಾತ್ರಾರ್ಥಿಗಳು ಧರ್ಮಸ್ಥಳದ ನೇತ್ರಾವತಿಯ ನದಿಯ ದಡಕ್ಕೆ ಸೇರಿಕೊಂಡು ಬೆಳಗ್ಗೆ ಏಳು ಗಂಟೆಗೆ ನದಿಯಲ್ಲಿ ಸ್ನಾನ ಮುಗಿಸಿ ಭಜನೆಯ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಲಿದ್ದಾರೆ. ಹತ್ತು ದಿನಗಳ ಈ ಪಾದಯಾತ್ರೆಯಲ್ಲಿ ಬೆಳಗಿನ ಉಪಹಾರ, ಮಧ್ಯಾಹ್ನ ಭೋಜನ ಮತ್ತು ರಾತ್ರಿ ಭೋಜನ ಮತ್ತು ವಿಶ್ರಾಂತಿಗೆ ವ್ಯವಸ್ಥೆ ಮಾಡಿಕೊಂಡಿದ್ದು, ದಾರಿಯ ಮಧ್ಯದಲ್ಲಿ ವಿಶ್ರಾಂತಿ ಪಡೆಯುವ ಸ್ಥಳಗಳಲ್ಲಿ ಮತ್ತು ದಾರಿಯ ಉದ್ದಕ್ಕೂ ಗ್ರಾಮಸ್ಥರು ಮತ್ತು ಭಕ್ತರು ಮಜ್ಜಿಗೆ, ಜ್ಯೂಸ್, ಆಹಾರ, ತಿಂಡಿ ಮತ್ತು ಹಣ್ಣು ಹಂಪಲನ್ನು ನೀಡಿ ಸ್ವಾಗತಿಸುತ್ತಿರುವುದು ವಿಶೇಷ. ಈ ಪಾದಯಾತ್ರೆಯ ತಂಡದ ನೇತೃತ್ವವನ್ನು ಬಿಳಿ ಶಿವಾಲಯ ಮಂಜುನಾಥ ಸ್ವಾಮಿ ಪಾದಯಾತ್ರಾ ಸಮಿತಿಯ ಆನಂದ್ ಕುಮಾರ್, ದೇವರಾಜ್, ರಾಮಾಂಜನಪ್ಪ ಮತ್ತು ಸೋಮಶೇಖರಪ್ಪ ಮತ್ತಿತರರು ವಹಿಸಿದ್ದಾರೆ. ಎ ನಮ್ಮ ನ್ಯೂಸ್ಗಾಗಿ ಚಿಂತಾಮಣಿಯ ಸುರೇಶ್.
ವಿಡಿಯೋ ಎಸ್ತೊಂಡವಂತ ಇದೆಲ್ಲ ಹಾಕ್ಬಿಡ ಬಿಡಪ್ಪ.
ಹಾಕ್ಬೇಕು, ಇದೇ ಇರೋದು ಧರ್ಮಸ್ಥಳ ಪಾದಯಾತ್ರೆ. ಇಷ್ಟು ಕಷ್ಟ ಆಯ್ತಾ ಅಂತ ನೋಡಿ.
ಅಣ್ಣ, ನೀನ್ ಹಿಂಗ್ ಬಣ್ಣ ಈ ಬಂಡೆ ಮೇಕ ಅಲ್ಲಿ ಜಾಗ ಬಿಡೋಣ.
ಸರ್, ಬರೀ ಕಾಲ
ನಮಗೆ ತಲೆ ಸರಿಲ್ಲ.
ಹಾಂ, ನಮಸ್ತೆ. ನನ್ನ ಹೆಸರು ಆನಂದ್ ಕುಮಾರ್ ಅಂತೇಳಿ. ನಾನು ಬಿಳಿ ಶಿವಾಲಯ ನಮ್ಮದು. ಸುಮಾರು ಇಪ್ಪತ್ತೆರಡು ವರ್ಷದಿಂದ ನಾನು ಪಾದಯಾತ್ರೆ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀನಿ. ನಾವೊಂದು ಬ್ಯಾಚ್ ಮಾಡಿ ಸಪ್ರೇಟ್ ಒಂದು ಹದಿಮೂರು ವರ್ಷದಿಂದ ಸಪ್ರೇಟ್ ಬ್ಯಾಚ್ ಮಾಡಿ ಒಂದು ಮುನ್ನೂರ ಐವತ್ತು ಜನವರೆಗೂ ನಾವು ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ಬರ್ತಾ ಇದ್ದೀವಿ. ನಾವು ದಾರಿಯಲ್ಲಿ ಬರಬೇಕಾದ್ರೆ ನಮ್ಮ ನಮ್ಮ ಆ ಒಂದು ಸುತ್ತಮುತ್ತ ಗ್ರಾಮದಿಂದ ನಮಗೆ ಬೈರ್ತಿ, ಆದೂರು, ರಾಂಪುರ, ದೊಡ್ಡಗುಬ್ಬಿ, ಕಣ್ಣೂರು, ಕಾಡಸೋನಪ್ಪನಹಳ್ಳಿ, ಆ, ಬಾಗ್ಲೂರು, ಆ, ಕಾಡಗೊಂಡಳ್ಳಿ, ಲಿಂಗರಾಜಪುರ, ಬೊಮ್ಮೇನಹಳ್ಳಿ, ಚಿಂತಾಮಣಿಯಿಂದ, ಹೊಸಕೋಟೆಯಿಂದನೂ ಬಹಳಷ್ಟು ಜನ ಆ ಕಡೆಯಿಂದನೂ ನಮ್ಮ ಗುಂಪಲ್ಲಿ ಮುನ್ನೂರೈವತ್ತು ಜನ ಗುಂಪಲ್ಲಿ ಇದ್ದಾರೆ. ಎಲ್ಲರೂ ನಾವು ಒಟ್ಟಿಗೆ ಮಂಜುನಾಥ ಸ್ವಾಮಿ ಪಾದಯಾತ್ರೆಗೆ ನಾವು ಬೆಂಗಳೂರಿಂದನೇ ಅವರವ್ರ ಮನೆಯಿಂದನೇ ಹೊರಡ್ತಾ ಇದ್ದೀರಿ. ಹೊರಟು ನಾವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಬಹಳಷ್ಟು ಜನ ನಮಗೆ ಅಲ್ಲಿ ನಾವು ಉಳ್ಕೊಳೋದಕ್ಕಾಗ್ಲಿ, ಆ, ರಾತ್ರಿ ನಾವು ತಂಗಬೇಕಾದ್ರೆ ಎಲ್ಲ ನೀರಿನ ವ್ಯವಸ್ಥೆ ಪ್ರತಿಯೊಂದು ಆ ಆ ಊರಿನವರು ಗ್ರಾಮಸ್ಥರೆಲ್ಲ ನಿಂತು ಒಂದ್ ಕಡೆ ನಮಗೆಲ್ಲ ವ್ಯವಸ್ಥೆನೂ ಮಾಡಿಕೊಡ್ತಾ ಇರ್ತಾರೆ. ಅವು ದಾರಿಯಲ್ಲಿ ಹೋಗ್ಬೇಕಾದ್ರೆ ನೀರು, ಮಜ್ಜಿಗೆ, ಪಾನಕ, ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಗಳು, ಬಹಳಷ್ಟು ಜನ ಭಕ್ತಾದಿಗಳು ಈ ಪಾದಯಾತ್ರೆಗಳಿಗೆ ಸಹಕಾರ ಕೊಡ್ತಾ ನಮ್ಮ ಧರ್ಮಸ್ಥಳದವರೆಗೂ, ಧರ್ಮಸ್ಥಳ ಆಮೇಲೆ ವೀರೇಂದ್ರ ಹೆಗಡೆಯವರಂತೂ ಆ ನಾವು ಚಾರ್ಮುಡಿ ಘಾಟು ಆ, ಕೊಟ್ಟಿಗೆಹಾರಕ್ಕೆ ಹೋಗ್ತಾ ಇದ್ದಂಗೆ ಮೆಡಿಕಲ್ ಒಂದು ಇದೆ ನಮ್ಮ ಅಲ್ಲಿ ರೋಡಲ್ಲಿ ರಸ್ತೆಯಲ್ಲಿ ಮೊಬೈಲ್ ಮೆಡಿಕಲ್ ಇರುತ್ತೆ. ಯಾರಿಗೆ ಕಾಲು ಕೈ ನೋವು ಇದ್ದಂತ ಡಾಕ್ಟರ್ಸ್ ಇರ್ತಾರೆ, ಅವ್ರನ್ನೆಲ್ಲ ಹೆಗಡೆಯವರು ಸಹ ಇದಕ್ಕೆ ಸಹಕಾರ ಕೊಡ್ತಾ.